ನಗರ ಅರಮನೆಗಳ ನಗರ ರಾಜಮನೆತನದ ನಗರ ರಾಜರು ಆಳದಂತ ಪವಿತ್ರವಾದಂತ ಪುಣ್ಯ ಭೂಮಿ ಇಲ್ಲೇ ಕಾಣದೆ ಚಾಮುಂಡಿ ಬೆಟ್ಟ ನಾಡ ದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ನೆಲೆಸಿರತಕ್ಕಂತ ಇಂಥ ಪವಿತ್ರವಾದಂತ ಕ್ಷೇತ್ರದಲ್ಲಿ ರೈತರು ನೋಡಿ ರೈತರ ಪಾಟ್ ನೋಡಿ ರೈತರು ವ್ಯಾಪಾರ ಮಾಡಬೇಕೋ ಬೇಡವ ರೈತರು ಜೀವನ ಮಾಡಬೇಕೋ ಬೇಡವೋ ನೂರಾರು ಕೋಟಿ ಸಾವಿರಾರು ಕೋಟಿ ಜನ್ಮದ ಬೆಂಕಿ ಹಾಕ ತಿಂದು ತೇಗಿ ಭ್ರಷ್ಟಾಚಾರ ಮಾಡಿ ಭ್ರಷ್ಟಾಚಾರದ ಸರ್ಕಾರಗಳು ಯಾವುದೇ ಸರ್ಕಾರ ಬಂದ್ರು ಈ ಸಾವಿರಾರು ಕೋಟಿ ಭ್ರಷ್ಟಾಚಾರದಲ್ಲಿ ಮುಳುಗೋಗ್ತಾ ಇದಾರೆ ನೋಡಿ ಒಮ್ಮೆ ನೋಡಿ ರೈತರ ಕಷ್ಟ ನೋಡಿ ನೋಡಿ ರೈತರ ಕಷ್ಟ ನೋಡಿ ಅಕ್ಷರ ರೈತ ವ್ಯಾಪಾರ ವಹಿವಾಟು ಮಾಡುವಂತ ಒಂದು ಪವಿತ್ರವಾದಂತ ಕ್ಷೇತ್ರ ಇದು ಇದು ಮಹಾತ್ಮ ಗಾಂಧಿ ರಸ್ತೆ ಮಹಾತ್ಮ ಗಾಂಧಿ ರಸ್ತೆ ಮಲೆ ಮಹದೇಶ್ವರ ರಸ್ತೆ ಏನು ರೈತರಲ್ಲಿ ವಹಿವಾಟು ದಿನನಿತ್ಯ ಬೆಳೆದಂತ ಸರ್ಕಾರಿ ಕಾಳು ಕಟ್ಟಿ ವ್ಯಾಪಾರ ಮಾಡಕ್ ಬರ್ತಾರೆ ಇಂಥ ವ್ಯಾಪಾರ ಮಾಡುವಂತ ರೈತರಿಗೆ ಒಂದು ಒಳ್ಳೆ ಸ್ಥಳ ಇಲ್ಲ ಮಳೆ ಬಂದಂತ ಸಂದರ್ಭದಲ್ಲಿ ಈ ರೀತಿ ನೋಡಿ ಇಷ್ಟು ಬದಿ ಎಲ್ಲ ನಾಟಿ ಹಾಕ್ಬೋದು ಇಲ್ಲಿ ನಾಟಿ ಮಾಡ್ಬೋದು ಸಂಬಂಧಪಟ್ಟಂತ ಅಧಿಕಾರಿಗಳು ನಿಮಗೆ ಚಂಬತ್ತು ಬೆಂಕಿ ಹಾಕವೆ ನಿಮಗೆ ಎಂ ಕೆ ಮಾನವ ಮರೆತಿವಂತ ಎಂಪಿ ಎಂಎಲ್ತಾ ಎಚ್ ಪಿ ಎಂಎಲ್ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ತಾಲೂಕ್ ಪಂಚಾಯತ್ ಅಧ್ಯಕ್ಷರು ಈ ಎ ಎಸ್ ಐ ಎಸ್ ಐಪಿಎಸ್ ಮಾಡಿದ್ರಲ್ಲ ನೀವು ಬೆಳೆದ ತರಕಾರಿ ತಗೊಂಡು ಊಟ ಮಾಡ್ಬೇಕು ನೀವು ರೈತರು ಬೆಳೆದಂತ ತರಕಾರಿ ತಗೊಳ್ಳೋ ಊಟ ಮಾಡ್ಬೇಕು ರೈತರು ತರಕಾರಿ ಮಾಡಕ್ ಒಂದು ಒಳ್ಳೆ ಜಾಗ ಬಿಡ್ವಾ ಹೇಳಿ ಯಾಕ್ರಿಯಾ ಯೋ ನಿಮ್ಗೆ ನಿಜವ್ ಪ್ರಾಮಾಣಿಕತೆ ಇಲ್ವೇನ್ರಿಯಾ ಸಂವಿಧಾನ ಬದ್ಧವಾಗಿ ಪ್ರಮಾಣ ವಚನ ಮಾಡ್ತಿರಲ್ಲಪ್ಪ ನಿಮ್ ಜನ್ಮದ ಬೆಂಕಿ ಹಾಕ ಏನಂತ ಮಾಡ್ತಿರಿ ರೈತರು ಮಳೆಯಲ್ಲಿ ಒಣಗ್ಲಿ ನಾವು ಸರ್ಕಾರಿ ಸಂಬಳ ತಗೊಂಡು ಏಸಿರ್ಮಾ ಕೂತ್ಕೊಳ್ಳಿ ಅಂತ ಪ್ರಮಾಣ ವಚನ ಮಾಡ್ತೀರಾ ನಿಮ್ ನಿಜವಲ್ಲೂ ಮಾನ ಮರ್ಯಾದೆ ಇದ್ರೆ ಸಂವಿಧಾನ ಬದ್ಧವಾಗಿ ಅಧಿಕಾರದಲ್ಲಿ ಇದ್ರೆ ಸಂವಿಧಾನ ಬದ್ಧವಾಗಿ ನೀವು ರಾಜಕಾರಣ ಮಾಡದೇ ಆಗಿದ್ರೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೇ ನೀವು ಶಾಪ ನಿಮಗೆ ತಂತೆ ಬಿಡಲ್ಲ ವಿರೋಧ ಪಕ್ಷ ನಾಯಕರೇ ನಿಮ್ ಜನ್ಮದ ಬೆಂಕಿ ಹಾಕವ ಮಹಿಳೆಯರಿಗೆ ಇವೆಲ್ಲ ತೋರಿಸ್ರಿ ಮುಖ್ಯಮಂತ್ರಿಗಳಿಗೆ ಏನ್ ರೇ ಮಾಡ್ತಾ ಇದ್ರಿ ನಿಮ್ಗೆಲ್ಲ ಅಧಿಕಾರ ನಿಮ್ಗಿದಾಗ ಟಗರ್ಗಳು ನೀವು ಅಧಿಕಾರ ಹೋದಾಗ ಗಿಡ ಮಾಡೋ ಟಗರ್ಗಳು ಇವರು ಬಂದು ರೈತರಿಗೆ ಮಹಾತ್ಮ ಗಾಂಧಿ ರಸ್ತೆ ಐತೆ ಹೆಸರಿಕೊಂಡು ಪಾಪ ರೈತರು ಗೋಲ್ ನೋಡಕ್ ಆಗ್ತಿಲ್ಲ ವ್ಯಾಪಾರ ವಸ್ತ್ರ ಹೋಗಿ ನೋಡಕ್ ಇಲ್ಲ ನಾಗರದಲ್ಲಿ ಈ ಪರಿಸ್ಥಿತಿ ನೋಡಿ ಮನ್ಸು ಬಂದಿಲ್ಲ ನನ್ಗೆ ಮಾಡಿ ರೈತರಿಗೆ ಒಂದು ಒಳ್ಳೆವಾದಂತ ಈಗೆಲ್ಲ ಅಲ್ಲೆಲ್ಲ ಚಪ್ಪರಿಗಳು ಕಿತ್ತಾಕ್ತಿರಲ್ರಿ ಚಪ್ಪರಿಗಳು ಕಿತ್ತಾಕ್ತಿರಲ್ಲಪ್ಪ ನಿಮ್ ಜನ್ಮದ ಬೆಂಕಿ ಹಾಕವೇ ಆ ಚಪ್ಪರಿ ಬಂದಿಲ್ಲ ಹಾಕಿ ವಾಗಿ ಸೂರ್ ಕಟ್ಕೊಡಿ ಅಂತ ನಮ್ಮ ಮೈಸೂರು ಹೃದಯವರ್ತಕ ಕಾರ್ಯಕ್ರಮ ಬಳಕೆಯಿಂದ ಉಗ್ರವಾಗಿ ಖಂಡಿಸುವ ಮೂಲಕ ಆಗ್ತಾ ಬೇಕು ಬೇಕೇ ಬ್ಯಾಕ್ ಬೇಕು ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ರಾಜಕಾರಣಿಗಳಿಗೆ ಭ್ರಷ್ಟ ರಾಜಕಾರಣಿಗಳಿಗೆ